ಅನಾದಿ ಕಾಲದಿಂದಲೂ ಈ ಭೂತಪ್ರೇತಗಳ ಕಥೆಗಳನ್ನು ನಾವು ಕೇಳುತ್ತಾ ಬಂದಿದ್ದೇವೆ. ಅದು ಎಷ್ಟರ ಮಟ್ಟಿಗೆ ನಿಜವೋ ಅಲ್ಲವೋ ಗೊತ್ತಿಲ್ಲ. ಆದರೂ ಕೂಡ ಇಲ್ಲಿ ನಾನು ಕೇಳಿದ ಅಂತಹ ಒಂದು ಕಥೆಗಳನ್ನು ನಿಮಗೆ ಹೇಳಲು ಬಯಸುತ್ತೇನೆ. ನಾನು ನಿಮ್ಮೆಲ್ಲರ ಪ್ರೀತಿಯ ಬರಹಗಾರ ವಂದಗದ್ದೆ ಗಣೇಶ್. ದಯಮಾಡಿ ಈ ಕಥೆಯನ್ನು ಕೇಳಿದವರು ಅದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕಥೆಯ ಹೆಸರು ರಣಹದ್ದಿನ ರೂಪದ ಭೂತ. ಬಿದನೂರು ನಗರ ಸಂಸ್ಥಾನಕ್ಕೆ ಸೇರಿದ್ದ ಆ ಪ್ರದೇಶದಲ್ಲಿ ಒಂದು ಪಾಳುಬಿದ್ದ ಅರಮನೆಯು ಹಿನ್ನೀರಿನ ಪ್ರದೇಶದಲ್ಲಿ ದ್ವೀಪದಂತೆ ಆವರಿಸಿಕೊಂಡಿತ್ತು. ಯಾರೂ ಕೂಡ ಆ ಅರಮನೆಯ ಬಳಿಗೆ ಹೋಗುತ್ತಿರಲಿಲ್ಲ. ಅದರಲ್ಲಂತೂ ರಾತ್ರಿ ಹೊತ್ತು ಯಾರೂ ಆ ಕಡೆ ಕಾಲಿಡುತ್ತಿರಲಿಲ್ಲ. ಆ ಅರಮನೆಯಲ್ಲಿ ಭೂತವಾಸಿಯಾಗಿದೆ, ಯಾರಾದರೂ ಹೋದರೆ ಅವರನ್ನು ಆಹುತಿ ತೆಗೆದುಕೊಳ್ಳುತ್ತದೆ ಎಂಬ ಪ್ರಖ್ಯಾತಿ ಇತ್ತು. ಹಾಗಾಗಿ ನಾನು ಬಾಲ್ಯದಲ್ಲಿ ಅಲ್ಲಿ ಓದುತ್ತಿದ್ದಾಗ ಅಲ್ಲಿಗೆ ಹೋಗಲು ಅವಕಾಶವೇ ಸಿಕ್ಕಲಿಲ್ಲ. ನಮ್ಮ ಹಿರಿಯರು ಕಟ್ಟುನಿಟ್ಟಾಗಿ ಅಲ್ಲಿಗೆ ಹೋಗಬಾರದೆಂದು ಆದೇಶವಿಟ್ಟಿದ್ದರು. ಅದಾದ ನಂತರ ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಒಂದು ಉದ್ಯೋಗವನ್ನು ಹಿಡಿದೆ. ಊರಿನ ಕಡೆಗೆ ಹೋಗಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಈಗ ಒಂದು 6 ತಿಂಗಳ ಹಿಂದೆ ಹೋಗುವಂತಹ ಅವಕಾಶ ಬಂದಿತು. ಯಾವುದೋ ಒಂದು ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಮನೆಗೆ ಹೋಗಿದ್ದೆ. ಮಧ್ಯಾಹ್ನ ನಂತರ ನಾನು ಸ್ವಲ್ಪ ಬಿಡುವಾಗಿದ್ದೆ. ಯಾರಿಗೂ ಹೇಳದೆ ಒಬ್ಬನೇ ಆ ಮನೆಯನ್ನು ನೋಡಿಕೊಂಡು ಬರೋಣ ಎಂದು ಹೊರಟೇ ಬಿಟ್ಟೆ. ಹೇಳಿದ್ದರೆ ಖಂಡಿತ ಯಾರೂ ನನಗೆ ಅಲ್ಲಿ ಹೋಗಲು ಬಿಡುತ್ತಿರಲಿಲ್ಲ. ಅಲ್ಲಿಗೆ ಹೋಗುವಾಗ ಸುಮಾರು 5 ಗಂಟೆಯ ಮೇಲಾಗಿತ್ತು. ಆ ಮನೆಯನ್ನು ನೋಡಿದರೆ ಅದು ಪೂರ್ಣವಾಗಿ ಶಿಥಿಲವಾಗಿದ್ದು ಯಾರೂ ವಾಸವಾಗಿದ್ದಂತೆ ಕಾಣುತ್ತಿರಲಿಲ್ಲ. ಅದರ ಸುತ್ತಮುತ್ತಲ ಪ್ರದೇಶವನ್ನು ನಾನು ಪರೀಕ್ಷಿಸುತ್ತಾ ಇರುವಾಗ ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಕರಿಮುಗಿಲು ಏರಿ ಗುಡುಗು ಮಿಂಚಿನ ಭಾರೀ ಮಳೆ ಸುರಿಯಲು ಪ್ರಾರಂಭವಾಯಿತು. ನನಗೆ ಆಸರೆ ಕೊಡಲು ಯಾವ ಬೇರೆ ಮನೆಗಳು ಇರಲಿಲ್ಲ, ಮರಗಿಡಗಳು ಇರಲಿಲ್ಲ. ಹಾಗಾಗಿ ಹೋಗಿ ಆ ಮನೆಯ ಸೂರಂಚಿನ ಕೆಳಗಡೆ ನಿಂತುಕೊಂಡೆ. ಮಳೆ ಭಯಾನಕವಾಗಿ ಸುರಿಯಲು ಪ್ರಾರಂಭಿಸಿತು. ಅತ್ತ ಇತ್ತ ನೋಡುತ್ತಿರುವಾಗ ದೂರದಲ್ಲೊಂದು ದೊಡ್ಡ ಮರದಲ್ಲಿ ಒಂದು ರಣಹದ್ದು ಕುಳಿತುಕೊಂಡಿತ್ತು. ಅದು ನನ್ನನ್ನು ದುರುಗುಟ್ಟಿಕೊಂಡು ನೋಡುತ್ತಿತ್ತು. ಅದರ ನೋಟವನ್ನು ಎದುರಿಸಲಾರದೆ ಹಾಗೆಯೇ ತಲೆ ತಗ್ಗಿಸಿದೆ. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಆ ಕಡೆಗೆ ನೋಡಿದರೂ ಅದು ಅದೇ ನೋಟವನ್ನೇ ಬೀರುತ್ತಿತ್ತು. ನನಗೆ ಏನು ಮಾಡಲು ತೋಚಲಿಲ್ಲ. ಹೊರಟು ಬರೋಣವೆಂದರೆ ಭಾರೀ ಮಳೆ, ಕತ್ತಲಾಗುತ್ತಿದ್ದೆ. ನನ್ನ ಪರಿಸ್ಥಿತಿ ತುಂಬ ಚಿಂತಾಜನಕವಾಯಿತು. ಇನ್ನೇನು ಮಾಡೋಣ ಎಂದು ಯೋಚಿಸುತ್ತಿರುವಾಗ ದೂರದಿಂದ ಒಬ್ಬ ಚಿಕ್ಕ ಹುಡುಗ ಕೊಡೆ ಹಿಡಿದುಕೊಂಡು ಆ ಮಳೆಯಲ್ಲಿ ಬರುತ್ತಿದ್ದ.
ಅವನನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಈ ಮನೆಯಲ್ಲಿ ಇವನಿಗೇನು ಕೆಲಸ, ಅದು ರಾತ್ರಿ ಹೊತ್ತಿನಲ್ಲಿ ಇಲ್ಲಿ ಏಕೆ ಬರುತ್ತಾನೆ? ಯೋಚನೆ ಮಾಡುವುದರೊಳಗೆ ಆ ಹುಡುಗ ನೇರವಾಗಿ ನನ್ನ ಬಳಿಗೆ ಬಂದು, ಸ್ವಾಮಿ, ಎಲ್ಲಿಂದ ಬರುತ್ತಿದ್ದೀರಿ? ಇದೇನು ಇಲ್ಲಿ ನಿಂತುಕೊಂಡಿದ್ದೀರಿ? ಭಾರಿ ಮಳೆ ಬರುತ್ತಿದೆ, ಸದ್ಯಕ್ಕೆ ಇದು ಬಿಡುವ ಥರ ಕಾಣಿಸುತ್ತಲ್ಲ, ಬನ್ನಿ ನಮ್ಮ ಮನೆಗೆ ಹೋಗೋಣ ಎಂದು ಕರೆದ. ಚಳಿಯಲ್ಲಿ ಗಡಗಡ ನಡುಗುತ್ತಿದ್ದುದರಿಂದ ಅವನು ಹೇಳುವ ಮಾತುಗಳನ್ನು ನಾನು ಒಪ್ಪಿಕೊಳ್ಳಲೇಬೇಕಾಗಿತ್ತು. ಏನೇ ಆಗಲಿ ಒಬ್ಬ ಹುಡುಗ ಸಿಕ್ಕಿದನಲ್ಲ ಎಂದುಕೊಳ್ಳುತ್ತಾ ಅವನ ಜೊತೆಯಲ್ಲಿ ಅವರ ಮನೆಯ ಬಾಗಿಲ ಬಳಿಗೆ ಹೋದೆ. ಅವನು ಬಾಗಿಲು ತಟ್ಟಿದಾಗ ಮಧ್ಯ ವಯಸ್ಸಿನ ಒಬ್ಬಳು ಹೆಣ್ಣು ಮಗಳು ಬಾಗಿಲನ್ನು ತೆಗೆದಳು. ತೆಗೆದ ತಕ್ಷಣ ನನ್ನನ್ನು ನೋಡಿದವಳು, ಬನ್ನಿ ಬನ್ನಿ, ಒಳಗೆ ಬನ್ನಿ, ಅಲ್ಲೇಕೆ ನಿಂತಿರುವಿರಿ, ಮಳೆ ಜೋರಾಗಿ ಬರುತ್ತಿದೆ ಎಂದು ಆಹ್ವಾನಿಸಿದನು. ನಾನು ಒಳಕ್ಕೆ ಕಾಲಿಟ್ಟಾಗ ಅದೊಂದು ವಿಶಾಲವಾದ ಕೊಠಡಿಯಾಗಿತ್ತು. ಅಲ್ಲಿ ಹೇಳುವಷ್ಟು ಆಸನಗಳ ವ್ಯವಸ್ಥೆ ಇಲ್ಲದಿದ್ದರೂ ಒಂದೆರಡು ಟೀಪಾಯಿಗಳು, ಸೋಫಾ ಸೆಟ್ ಹಾಗೂ ಕುರ್ಚಿಗಳಿಂದ ಆ ಮನೆ ಶೋಭಿಸುತ್ತಿತ್ತು. ಆ ಬಾಲಕ ಆಸನದ ಕಡೆ ಕೈ ತೋರಿಸುತ್ತಾ ಕುಳಿತುಕೊಳ್ಳಲು ಹೇಳಿದ. ನಂತರ ಮಹಿಳೆಯ ಕಡೆ ತಿರುಗಿ, ಅಮ್ಮ, ಸ್ವಲ್ಪ ಟೀ ಮಾಡಿಕೊಂಡು ಬಾ, ಅವರು ಚಳಿಯಲ್ಲಿ ನಿಂತದ್ರಿಂದ ನಡುಗುತ್ತಿದ್ದಾರೆ, ನನಗೂ ಬೇಕಾಗಿದೆ ಎಂದು ಹೇಳಿದ. ಅದಕ್ಕೇನು, ಈಗಲೇ ಮಾಡುತ್ತೇನೆ ಎನ್ನುತ್ತಾ ಮಹಿಳೆ ಒಳಗೆ ಹೋದಳು. 10 ನಿಮಿಷದಲ್ಲೇ ಅವಳು 3 ಕಪ್ ಟೀಯನ್ನು ಮಾಡಿಕೊಂಡು ನಮಗೂ ಕೊಟ್ಟು ತಾನೂ ಕುಡಿಯತೊಡಗಿದಳು. ಆದರೆ ಮನೆಯ ಒಳಗಡೆ ಕತ್ತಲು ಆವರಿಸಿತ್ತು. ಬೆಳಕಿಗಾಗಿ ಒಂದು ಕ್ಯಾಂಡಲನ್ನು ಹಚ್ಚಿದ್ದರು. ಆಗ ಬಾಲಕನೇ ನನ್ನ ಕಡೆಗೆ ತಿರುಗಿ, ನಮ್ಮ ಮನೆಗೆ ಬಿಲ್ ಕಟ್ಟದೇ ಇರುವುದರಿಂದ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿದ್ದಾರೆ, ಹಾಗಾಗಿ ನಾವು ಈ ಮೇಣದ ಬತ್ತಿಯ ಸಹಾಯದಿಂದೇ ಬದುಕುತ್ತಿದ್ದೇವೆ ಎಂದು ಹೇಳಿದ. ಈ ದಿನ ಮಳೆ ಬಿಡುವ ಥರ ಕಾಣುವುದಿಲ್ಲ, ಹೊರಗಡೆ ಅಮಾವಾಸ್ಯೆ ಭಾರಿ ಕತ್ತಲು ಹಾಗೂ ಮಳೆ ಬಾರಿಸುತ್ತಿದೆ, ಹಾಗಾಗಿ ನಿಮಗೆ ಮನೆಗೆ ಹೋಗಲು ಸಾಧ್ಯವಾಗುವುದಿಲ್ಲ, ಚಿಂತಿಸಬೇಡಿ, ಈ ರಾತ್ರಿ ಇಲ್ಲಿಯೇ ಉಳಿದುಕೊಳ್ಳಿ, ನಿಮಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡುತ್ತೇನೆ ಎಂದು ಆ ಬಾಲಕ ತಿಳಿಸಿದ. ತಾಯಿ ಕಡೆಗೆ ತಿರುಗಿ, ಅಮ್ಮ, ಸ್ವಲ್ಪ ಬಿಸಿ ಬಿಸಿಯಾಗಿ ಅಡುಗೆ ಮಾಡು, ಈ ದಿನ ಇವರು ಇಲ್ಲೇ ಊಟ ಮಾಡುತ್ತಾರೆ ಹಾಗೂ ಇಲ್ಲೇ ಉಳಿದುಕೊಳ್ಳುತ್ತಾರೆ ಎನ್ನುತ್ತಾ ನನ್ನ ಕಡೆಗೆ ತಿರುಗಿ, ಸ್ವಾಮಿ, ನೀವೇನು ಸಂಕೋಚ ಪಟ್ಟುಕೊಳ್ಳಬೇಡಿ, ಇದು ನಿಮ್ಮದೇ ಮನೆ ಎಂದು ಭಾವಿಸಿ ನಿಮಗೆ ಮಲಗಿಕೊಳ್ಳಲು ನಾನು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೇನೆ. ನಮ್ಮದೇ ಒಂದು ಪ್ರತ್ಯೇಕವಾದ ಕೊಠಡಿ ಇದೆ, ಅದು ಅತಿಥಿಗಳಿಗೆ ಮೀಸಲಾಗಿದೆ, ಯಾರೇ ಅತಿಥಿಗಳು ಬಂದರೂ ಅಲ್ಲೇ ಉಳಿದುಕೊಳ್ಳುತ್ತಾರೆ ಎಂದು ಹೇಳಿದ. ಅವನ ಮಾತಿಗೆ ಒಪ್ಪಿಗೆ ಸೂಸುವುದನ್ನು ಬಿಟ್ಟು ನನಗಿನ್ನೇನೂ ಉಳಿದಿರಲಿಲ್ಲ. ಹೇಳಿದಂತೆ ತಾಯಿ ಒಂದರ್ಧ ಗಂಟೆಯೊಳಗಡೆ ಊಟವನ್ನು ತಯಾರಿಸಿದರು. 3 ಜನ ಒಟ್ಟಿಗೆ ಕುಳಿತುಕೊಂಡು ಊಟ ಮಾಡಿದರು. ಊಟ ಮುಗಿಸಿದ ಮೇಲೆ ಆ ಬಾಲಕನು ನನ್ನನ್ನು ಪಕ್ಕದಲ್ಲಿರುವ ರೂಮಿಗೆ ಕರೆದುಕೊಂಡು ಹೋದ. ಅಲ್ಲಿ ಅಚ್ಚುಕಟ್ಟಾಗಿ ಒಂದು ಹಾಸಿಗೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. 2 ಮೇಣದ ಬತ್ತಿಗಳು ನನ್ನ ಕಡೆಗೆ ಕೊಡುತ್ತಾ ಅದರಲ್ಲಿ ಒಂದನ್ನು ಹಚ್ಚಿ ಟೇಬಲಿನ ಮೇಲೆ ಇಟ್ಟ, ಇನ್ನೊಂದು ಪಕ್ಕದಲ್ಲಿ ಇಡುತ್ತಾ, ನಿಮಗೆ ರಾತ್ರಿಗೆ ಬೇಕಾಗುವುದು, ಅದಕ್ಕಾಗಿ ಬೆಂಕಿಪಟ್ಟಣವನ್ನು ಕೂಡ ಕೊಟ್ಟಿದ್ದೇನೆ, ಯೋಚಿಸಬೇಡಿ, ನಿಶ್ಚಿಂತೆಯಾಗಿ ಮಲಗಿ ನಿದ್ದೆ ಮಾಡಬಹುದು ಎಂದು ಹೇಳಿದ. ಎಂದು ಹೇಳುತ್ತಾ ಆತನು ತನ್ನ ಕೊಠಡಿಗೆ ಹೋಗಲು ತಯಾರಾದ. ಇಲ್ಲಿ ಬಾತ್ರೂಮ್ ಇಲ್ಲವೇ? ನನಗೆ ಸ್ವಲ್ಪ ರಾತ್ರಿ ಹೊತ್ತು ಸ್ವಲ್ಪ ಹೋಗಲು ಬೇಕಾಗುತ್ತದೆ ಎಂದು ನಾನು ಕೇಳಿದೆ. ಆಗ ಅವನು ಅಲ್ಲೇ ಪಕ್ಕದಲ್ಲಿ ಒಂದು ಬಾಗಿಲನ್ನು ತೆಗೆದು ಇಲ್ಲಿ ಬಾತ್ರೂಮಿನ ಎಲ್ಲ ವ್ಯವಸ್ಥೆ ಇದೆ ಎಂದು ತೋರಿಸಿದ. ಅವನು ಹೇಳಿದಂತೆ ಅಲ್ಲಿ ಎಲ್ಲ ವ್ಯವಸ್ಥೆಗಳು ಇದ್ದವು. ವಿಚಿತ್ರವೆಂದರೆ ಅಲ್ಲಿಂದ ಹೊರ ಹೋಗುವುದಕ್ಕೆ ಕೂಡ ಒಂದು ಬಾಗಿಲು ಕಾಣಿಸುತ್ತಿತ್ತು. ಅದನ್ನು ಯಾಕೆ ಇಟ್ಟಿದ್ದಾರೆ ಎಂದು ನನಗೆ ಅರ್ಥವಾಗಲಿಲ್ಲ. ಅಕಸ್ಮಾತ್ ನೀವು ಹೊರಕ್ಕೆ ಹೋಗಬೇಕಾದರೆ ಈ ಬಾಗಿಲಿನ ಮೂಲಕ ಹೋಗುವುದು ಅವನೇ ಸೂಚನೆ ಕೊಟ್ಟ. ಅವನು ಈ ಮಾತನ್ನು ಏಕೆ ಹೇಳುತ್ತಿದ್ದಾನೆ ಎಂದು ನನಗೆ ಅರ್ಥವಾಗಲಿಲ್ಲ. ಹಾಗೆ ಯೋಚಿಸುವುದರೊಳಗೆ ಅವನು ಬಾಗಿಲು ಹಾಕಿಕೊಂಡು ಹೊರಟೇ ಬಿಟ್ಟ. ಆದರೆ ನನಗೆ ಗೊತ್ತಿಲ್ಲದಂತೆ ಯಾವುದೋ ಒಂದು ಅವ್ಯಕ್ತವಾದ ಭಯ ನನ್ನನ್ನು ಕಾಡತೊಡಗಿತು. ಕೊಠಡಿಯ ಒಳಗೆ ಯಾವುದೋ ವ್ಯಕ್ತಿ ಓಡಾಡುವ ಸಪ್ಪಳ ಕೇಳಿಸಿದಂತಾಗುತ್ತಿತ್ತು. ಆದರೆ ಏನೂ ಕಾಣಿಸುತ್ತಿರಲಿಲ್ಲ. ನನ್ನ ಭಯವನ್ನು ನಿವಾರಿಸಿಕೊಳ್ಳಲು ಅಲ್ಲಿರುವ ಕಿಟಕಿಯ ಬಾಗಿಲನ್ನು ಪ್ರಯತ್ನಪೂರ್ವಕವಾಗಿ ತೆಗೆದೆ. ಆ ಕಿಟಕಿಯ ಬಾಗಿಲು ತೆಗೆದಾಗ ನನಗೆ ಹೊರಗೆ ಬಂದಾಗ ಕಾಣಿಸಿಕೊಂಡ ರಣಹದ್ದು ಅದೇ ಮರದ ಮೇಲೆ ಕುಳಿತುಕೊಂಡು ನನ್ನತ್ತ ದುರುಗುಟ್ಟಿಕೊಂಡೇ ನೋಡುತ್ತಿತ್ತು. ಬೆದರಿದ ನಾನು ತಕ್ಷಣವೇ ಕಿಟಕಿಯ ಬಾಗಿಲನ್ನು ಹಾಕಿದೆ. ಹಾಸಿಗೆ ವ್ಯವಸ್ಥೆ ಚೆನ್ನಾಗಿದ್ದರೂ ನನಗೆ ಮಾತ್ರ ನಿದ್ದೆ ಬರಲಿಲ್ಲ. ಮಂಚದ ಮೇಲೆ ಆ ಕಡೆ ಈ ಕಡೆ ಉರುಳಾಡುತ್ತಾ ಮಲಗಿದೆನು. ಆದರೆ ಆ ರಣಹದ್ದಿನ ಭಯ, ಈ ಮನೆಯ ವಾತಾವರಣ ಯಾವುದೋ ಒಂದು ಭಯದ ಕಡಲಿನಲ್ಲಿ ನನ್ನನ್ನು ಮುಳುಗಿಸಿತ್ತು. ಹೊರಗಡೆ ಒಂದು ಕಡೆ ಬೋರ್ಗೆತ್ತ ಸುರಿಯುವ ಮಳೆಯ ಆರ್ಭಟವಾದರೆ ಮತ್ತೊಂದು ಕಡೆ ವಿವಿಧ ಪ್ರಾಣಿಗಳ ಗರ್ಜನೆ ಕೇಳಿಸುತ್ತಿತ್ತು. ಹಾಗಾಗಿ ನಾನು ಏನು ಮಾಡಿದರೂ ನಿದ್ದೆ ಬರಲಿಲ್ಲ. ಏಕಾಂತವಾಗಿ ಆ ಕೊಠಡಿಯಲ್ಲಿ ಕಾಲ ಕಳೆಯುವುದು ಬಹಳ ಕಷ್ಟವಾಯಿತು. ಹುಡುಗನನ್ನು ಎಬ್ಬಿಸೋಣವೆಂದರೆ ಆ ಕಡೆಯಿಂದ ಬಾಗಿಲ ಬೋಲ್ಟನ್ನು ಹಾಕಿದ್ದರು. ಎಷ್ಟೇ ಬಾಗಿಲು ತಟ್ಟಿದರೂ ಅವನ ಮಾತನಾಡಲಿಲ್ಲ, ಬಾಗಿಲು ತೆಗೆಯಲೂ ಇಲ್ಲ. ಅದಕ್ಕೆ ಬದಲಾಗಿ ಹೊರಗಡೆ ಗಲಾಟೆ ಕೇಳುತ್ತಿತ್ತು. ನನಗೆ ಏನು ಮಾಡಬೇಕೆಂದೇ ಗೊತ್ತಾಗಲಿಲ್ಲ. ಈ ಮಧ್ಯೆ ಮೇಜಿನ ಮೇಲಿಟ್ಟ ದೀಪವು ಆರಿ ಹೋಗಬೇಕೇ? ಮೇಣದ ಬತ್ತಿಯನ್ನು ಹಚ್ಚಿರದ ಕಡ್ಡಿ ಕೇಳಿದರೆ ಎಷ್ಟೇ ಪ್ರಯತ್ನಪಟ್ಟರೂ ಕಡ್ಡಿ ಹತ್ತಲೇ ಇಲ್ಲ. ಈ ಮಧ್ಯೆ ರೂಮಿನೊಳಗೆ ಯಾರೋ ಬರುತ್ತಿರುವಂತೆ ಭಾಸವಾಗುತ್ತಿತ್ತು. ಕೊಠಡಿಯು ಸಾಕಷ್ಟು ದೊಡ್ಡದಾಗಿದ್ದರೂ ಯಾರು ಯಾವ ಕಡೆಯಿಂದ ಬರುತ್ತಿದ್ದಾರೆ ಎಂಬುದೇ ನನಗೆ ಅರ್ಥವಾಗುತ್ತಿರಲಿಲ್ಲ. ಮೇಣದ ಬತ್ತಿಯನ್ನು ಮತ್ತೆ ಹಚ್ಚಲು ಪ್ರಯತ್ನಿಸಿದರೆ, ಆದರೆ ನನ್ನ ಪ್ರಯತ್ನದಲ್ಲಿ ಬೆಂಕಿ ಪೊಟ್ಟಣದ ಕಡ್ಡಿಗಳು ವ್ಯರ್ಥವಾದವೇನ, ಬೆಂಕಿ ಮಾತ್ರ ಹತ್ತಲಿಲ್ಲ. ಇನ್ನೇನು ಮಾಡಲು ತೋಚದೆ ಕತ್ತಲಲ್ಲಿ ಕೊಠಡಿಗೆ ನಾನೂ ಓಡಾಡತೊಡಗಿದೆ. ಅರ್ಧ ಗಂಟೆಯ ನಂತರ ಕೊಠಡಿಗೆ ಒಂದು ಮೂಲೆಯಲ್ಲಿ ಏನೋ ಶಬ್ದ ಆದಂತಾಯಿತು. ಏನೆಂದು ಅತ್ತ ಕಡೆ ನೋಡಿದರೆ ಮಾನವನ ಅಸ್ಥಿಪಂಜರವೊಂದು ನನ್ನ ಕಡೆಗೇ ನಡೆದುಕೊಂಡು ಬರುತ್ತಿದೆ. ಅದು ನೇರವಾಗಿ ನನ್ನ ಬಳಿಗೆ ಬಂದು ತನ್ನ ಎರಡು ಕೈಗಳನ್ನು ಎತ್ತಿ ನನ್ನ ಕುತ್ತಿಗೆಯನ್ನು ಹಿಡಿಯಲು ಪ್ರಯತ್ನಪಡಿಸಿತು.
ಅಯ್ಯೋ ಅಯ್ಯೋ ಎಂದು ಕೂಗುತ್ತಾ ನಾನು ಅದರ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಓಡತೊಡಗಿದೆ. ಅದು ನನ್ನನ್ನು ಬೆನ್ನಟ್ಟಿಕೊಂಡು ಬರತೊಡಗಿತ್ತು. ಅದರಿಂದ ತಪ್ಪಿಸಿಕೊಳ್ಳಲು ನಾನು ರೂಮಿನ ಒಳಗೆಲ್ಲ ಓಡಾಡತೊಡಗಿದೆ. ಆದರೆ ಏನೆಂದರೂ ಅದು ನನ್ನನ್ನು ಬೆನ್ನಟ್ಟುವುದನ್ನು ಬಿಡಲೇ ಇಲ್ಲ. ಕೊನೆಗೆ ನಾನು ಬಾತ್ರೂಮಿನ ಬಾಗಿಲನ್ನು ತೆಗೆದುಕೊಂಡು ಹೊರಕ್ಕೆ ಓಡಲು ಪ್ರಯತ್ನಿಸಿದೆ. ಹೊರಕ್ಕೆ ಹೋಗುವ ಬಾಗಿಲಿನಲ್ಲಿ ಫ್ರಾಕ್ ಹಾಕಿಕೊಂಡ ಒಬ್ಬ ಹುಡುಗಿ ನಿಂತುಕೊಂಡಿದ್ದಳು. ಅವಳು ನನ್ನ ಕಡೆ ನೋಡುತ್ತಾ ಬಾಬಾ ಎಂದು ಕೈ ಬೀಸಿ ಕರೆಯತೊಡಗಿದಳು. ಈ ರಾತ್ರಿ ಹೊತ್ತಿನಲ್ಲಿ ಇಲ್ಲೇಕೆ ಬಂದಿದ್ದೀಯಾ? ಇದು ಭೂತಗಳ ವಾಸಸ್ಥಾನ, ಮನುಷ್ಯರು ವಾಸಿಸುವ ಮನೆಯಲ್ಲವೆಂದು ಗೊತ್ತಿಲ್ಲವೇ ಎನ್ನುತ್ತಾ ನನ್ನನ್ನು ತನ್ನ ಜೊತೆಗೆ ಕೈ ಹಿಡಿದುಕೊಂಡು ಕರೆದುಕೊಂಡು ಒಂದು ರೀತಿಯಲ್ಲಿ ಎಳೆದುಕೊಂಡು ಮನೆಯ ಗೇಟನ್ನು ದಾಟಿ ರಸ್ತೆ ಕಡೆಗೆ ಓಡತೊಡಗಿದಳು. ಇಬ್ಬರೂ ಒಟ್ಟಾಗಿ ವೇಗವಾಗಿ ಓಡತೊಡಗಿದವು. ಅವಳ ಹಿಡಿತವು ಮಂಜುಗಡ್ಡೆಯನ್ನು ಹಿಡಿದಂತಾಗಿ ನನ್ನ ಕೈ ಮರಗಟ್ಟದಂತಾಗಿತ್ತು. ಅಷ್ಟೇ ಅಲ್ಲದೆ ಅವಳ ವರ್ತನೆಯಿಂದ ನನಗೆ ಏಕೋ ಅನುಮಾನ ಬರತೊಡಗಿತು. ಅನುಮಾನದಿಂದ ಅವಳ ಕಡೆ ತದೇಕ ಚಿತ್ತನಾಗಿ ನೋಡಿದೆ. ಅಬ್ಬಾ, ಎಷ್ಟೊಂದು ವಿಚಿತ್ರ ಹಾಗೂ ಭಯಾನಕ! ಅವಳಿಗೆ ಕಾಲುಗಳೇ ಇರಲಿಲ್ಲ. ನಮ್ಮ ಹಾಗೆ ಅವಳು ನಡೆಯುತ್ತಲೂ ಇರಲಿಲ್ಲ. ಅವಳ ಫ್ರಾಕ್ ಗಾಳಿಯಲ್ಲಿ ತೇಲುತ್ತಿತ್ತು. ಅದನ್ನು ನೋಡಿ ನನಗೆ ಎದೆಬಡಿತ ನಿಂತಂತಾಯಿತು. ನಾನು ಕಿಟಾರನೆ ಕಿರುಚುತ್ತಾ ಅವಳ ಹಿಡಿತವನ್ನು ತಪ್ಪಿಸಿಕೊಂಡು ಓಡತೊಡಗಿದೆ. ಆಗ ಅವಳು ಇದ್ದಕ್ಕಿದ್ದಂತೆ ಮಾಯವಾಗಿ ಹದ್ದಿನ ರೂಪದಲ್ಲಿ ಮೇಲೆ ಹಾರತೊಡಗಿದಳು. ಆ ಹದ್ದು ದೂರದಿಂದಲೇ ನನ್ನನ್ನು ತಿಂದು ಹಾಕುವಂತೆ ದುರುಗುಟ್ಟಿಕೊಂಡು ನೋಡುತ್ತಿತ್ತು. ಆಕಾಶದಲ್ಲಿ ನಕ್ಷತ್ರಗಳ ಬೆಳಕಿನ ಜೊತೆಗೆ ಅದರ ಉರಿಗಣ್ಣಿನ ಬೆಳಕೊಂದನ್ನು ಬಿಟ್ಟು ಅಲ್ಲಿ ಇನ್ನಾವ ರೀತಿಯ ಬೆಳಕು ಇರಲಿಲ್ಲ. ಆ ಕಾರ್ಗತ್ತಲಿನಲ್ಲಿ ಬಂದ ದಾರಿಯಲ್ಲಿ ಓಡತೊಡಗಿದೆ. ಆ ಹದ್ದು ಕೂಡ ನನ್ನ ಜೊತೆಯಲ್ಲಿ ಹಾರುತ್ತಾ ಬರುತ್ತಿತ್ತು. ಆಗ ನನ್ನ ಮನಸ್ಸಿಗೆ ಧೈರ್ಯ ಹಾಗೂ ಕಾಲಿಗೆ ಅಸಾಧ್ಯವಾದ ಶಕ್ತಿ ಹೇಗೆ ಬಂದಿತ್ತೋ ನನಗೆ ಗೊತ್ತಿಲ್ಲ. ಅರ್ಧ ಗಂಟೆ ಒಳಗೆ ನಾನು ಮನೆಯ ಬಾಗಿಲಿಗೆ ಬಂದು ಬಿದ್ದಿದ್ದೆ. ಮನೆಯವರೆಲ್ಲರೂ ನನ್ನನ್ನು ಎಬ್ಬಿಸಿ ನೀರು ಚಿಮುಕಿಸಿ ಎತ್ತಿ ಉಪಚರಿಸಿದಾಗ ನನಗೆ ಪರಿಸ್ಥಿತಿಯ ಅರಿವಾಗಿತ್ತು. ಆ ಭೂತಗಳ ಕೈಯಿಂದ ತಪ್ಪಿಸಿಕೊಂಡು ಬಂದಿದ್ದಕ್ಕೆ ಎಲ್ಲರೂ ನನ್ನನ್ನು ಹೊಗಳುತ್ತಿದ್ದರು. ಆದರೆ ಆ ರಾತ್ರಿಯಲ್ಲಿ ಒಬ್ಬಟ್ಟಿಗನಾಗಿ ಹೋದದ್ದಕ್ಕಾಗಿ ಒಬ್ಬೊಬ್ಬರು ಒಂದೊಂದು ತೆರನಾಗಿ ನನ್ನನ್ನು ತರಾಟೆಗೆ ತೆಗೆದುಕೊಳ್ಳುತ್ತಿದ್ದರು. ತಪ್ಪು ನನ್ನದಾದುದರಿಂದ ನಾನು ಏನೂ ಮಾತನಾಡುವಂತಿರಲಿಲ್ಲ. ನಾನು ಜೀವಮಾನದಲ್ಲಿ ಮುಂದೆಂದೂ ಆ ದಿಕ್ಕಿಗೆ ಅಥವಾ ಮನೆಗೆ ಹೋಗಲಿಲ್ಲ. ಅಲ್ಲಿಗೆ ಹೋಗುವುದರಲ್ಲಿ ಆ ಊರಿಗೆ ಕಾಲಿಡಲಿಲ್ಲ. ಆ ಮನೆಯನ್ನು ನೆನೆಸಿಕೊಂಡರೆ ಈಗಲೂ ನನ್ನ ಮೈ ಗಡಗಡ ನಡುಗುತ್ತದೆ. ನಮಸ್ಕಾರ.